Hi everyone, welcome back to D S Kannada vlogs YouTube channel. ಎಲ್ಲ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇದು ನನ್ನ ಟ್ಯೂಸ್ಡೇ ವ್ಲಾಗ್. ಇದು ಇದು ನನ್ನ wedding anniversary ವ್ಲಾಗ್. ಇದು ನಮ್ಮ first year wedding anniversary. Bubu, happy wedding anniversary.
Happy wedding anniversary to.
Thank you, wish you the same. ಈಗ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ ರೆಡಿಯಾಗಿ. ಹಾಗೆ ಅರ್ಚನೆ ಮಾಡ್ಸೋಣ ಅಂತ ಅಂದ್ಕೊಂಡು ಹೋಗ್ತಾ ಇದ್ದೀವಿ ದೇವಸ್ಥಾನಕ್ಕೆ. ಬನ್ನಿ, ಯಾವ ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ತೋರಿಸ್ತೀನಿ. ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಶಿವನ ದೇವಸ್ಥಾನಕ್ಕೆ ಬಂದಿದ್ವಿ. ಶಿವನ ದೇವಸ್ಥಾನದಲ್ಲಿ ಅರ್ಚನೆ ಎಲ್ಲ ಮಾಡಿಸ್ಕೊಂಡು ಹಾಗೆ ಪೂಜೆ ಮುಗಿಸ್ಕೊಂಡು ಈಗ ಮನೆಗೆ ಹೋಗೋಣ ಅಂತ ಹೋಗ್ತಾ ಇದ್ವಿ. ಮನೆಗೆ ಹೋಗಿ ತಿಂಡಿ ಮಾಡೋ ಬದಲು ಇಲ್ಲೇ ತಿಂಡಿ ತಿನ್ಕೊಂಡು ಹೋಗೋಣ, ಮಧ್ಯಾಹ್ನಕ್ಕೆ ಏನಾದ್ರು ಸ್ಪೆಷಲ್ ಆಗಿ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಏನಂತೀರಾ?
ಏನೋ ನೀನು ಹೇಳಿದ್ದೆ.
<laughs> ನೋಡಿ, ನೆಕ್ಸ್ಟ್ ಇವತ್ತಿನ ತಿಂಡಿ ಏನು, ಇವತ್ತಿಂದು ಸ್ಪೆಷಲ್ ಏನಿರುತ್ತೆ ಅನ್ನೋದು ಈ ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ದಂಗೆ ಪೂರ್ತಿ ವಿಡಿಯೋ ನೋಡಿ, ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮಾಡಿ. ಟಿಫನ್ ಮಾಡಿಕೊಂಡು ಕೇಕ್ ತಗೊಂಡು ಬಂದಿದ್ದೀನಿ ನೋಡಿ. ಬಾಕ್ಸ್ ಎಷ್ಟು ಚೆನ್ನಾಗಿ ಪ್ಯಾಕ್ ಮಾಡಿಕೊಟ್ಟವ್ರೆ. ಈ ಬಾಕ್ಸ್ಗೆ ಕ್ಯಾಶ್. ಕೇಕ್ ನೋಡಿ ಶಾಕ್ ಆಗಬೇಡಿ. ಓಕೆ ನೋಡಿ, ಪುಟಾಣಿ ಕೇಕ್
ನನ್ನ ಕಡೆ ತಿರುಗಿಸು.
ನೋಡಿ ಎಷ್ಟು ಚೆನ್ನಾಗಿದೆ ಕೇಕ್, ರೆಡ್ ವೆಲ್ವೆಟ್.
ಯಾರ ಜೀವ ಯಾರನು ಸೇರೋದು ಬಾಳ ತೀರ್ಮಾನ, ಅದನು ಮೀರಿ ಸಾಗದು ಈ ಜೀವನ.
ಯಾರ ಹೆಜ್ಜೆ ಯಾರನು ಕಾಯೋದೆ ಸುಂದರ ಧ್ಯಾನ. ಹೃದಯ ತೆರೆದು ಕೂರಲಿ ನಿನ್ನೀ ಮನ. ಕೊನೆ ಆಗಿರೋ ಆ ದಾರಿ ಹೊಸ ದಾರಿಗೆ ರೂವಾರಿ, ಗುರಿ ಸೇರಲಿ ಸೇರಿ.
ಮಗ ರೆಡಿ ಮಾಡ ಬರ್ಬೇಕು.
ಹಾಯ್ ಮಾಡಿ.
Happy anniversary.
Thank you, thank you. ಇಟ್ಕೊಳ್ಳಿ ಕೈನ.
Congratulations on your one year anniversary. Lot more to go. ಹಚ್ಬಿಡು ಅವನ ಮುಖಕ್ಕೆ.
ಹಿಡ್ಕ.
Happy anniversary.
ಸರಿ. ಹ್ಞೂ, happy anniversary. ಹಿಡ್ಕೋ. ಹ್ಞೂ, ಬನ್ನಿ ಬನ್ನಿ.
ಸೂಪರ್.
ಇದಿದು
ಹೋಗು ನೀವೇ ಮಾಂತೆ ಮಂಜುಬಾಯ್.
ಲೇಡಿ ಬನ್ನಿ ಬನ್ನಿ,
ತಿನ್ನಿಸ್ ಬರ ಬರ
ಬನ್ನಿ ಬನ್ನಿ.
ನಾನೇ ಕಟ್ ಮಾಡ್ತೀನಿ ನೋಡಿ.
ಹ್ಞೂ,
ಕುಳಿತುಕೊಳ್ತೀರಾ? ಕುತ್ಕಪ್ಪಿ ನೀನು. ಹಾ,
ಅದೊಂದು ತಿನ್ನಿಸ್ಲಿ, ಅದು ಹಾಕಿ.
ಇರು. ರೂಬಾರು.
ನಿಂಗೂ ತಿನ್ನಿಸ್ಬೇಕಾ?
ಬೇಡ ಬೇಡ,
ತಿನ್ನಿಸ್ಬೇಕಾ?
ಇಲ್ಲ ಬೇಡಿ, ಇಲ್ಲ ಬನ್ನಿ ಬನ್ನಿ ಎಲ್ಲ
ಆಮೇಲೆ ಇದ್ದೀನಿ ನಾವು ಹೋದ ನಂತರ.
ಹಾ.
ಬನ್ನಿ.
ಬನ್ನಿ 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 ಬನ್ನಿ.
ಅದನ್ನು ಕೇಳ್ಬೇಕಾ? ಕಾಮನ್ ಸೆನ್ಸ್ ಇಲ್ಲ ನಿಂಗೆ, ತಿನ್ಸ್ಬೇಕು ಅಂತ.
ಹ್ಮ್.
ಕೇಕ್ ಆಗ ಚೆನ್ನಾಗಿಲ್ಲ.
ಚೆನ್ನಾಗಿಲ್ಲ
ಅಲ್ವಾ?
ಆಟೋ
ಯಾವ ಚೆನ್ನಾಗಿಲ್ಲ ಮಗ?
ಆಯ್ತು,
ಅದನ್ನ ಹೆಂಗ್ ತಿನ್ನಿಸ್ತೀವಿ?
ಚೆನ್ನಾಗಿ.
ಬ್ಲ್ಯಾಕ್ ನಮಗೆ ತಿನ್ನಿಸಿ ಅಷ್ಟೇ.
Happy anniversary.
ಅಲ್ಲ, ಎಷ್ಟು ಕೆಟ್ಟದೆ ನೋಡು. ಅವಂಗಾದ್ರೆ ರೆಡ್ ತಿನ್ನಿಸ್ಬಿಟ್ಟು ಅವಳಿಗಾದ್ರೆ ಬ್ಲ್ಯಾಕ್ ತಿನ್ನಿಸ್ತೀಯ. ಹಾಂ,
ಅವಳು ನನ್ ತಂಗಿ.
ನಾನು ಬ್ಲ್ಯಾಕ್ ಅದಕ್ಕೆ.
ಇಂಥ ಎಲ್ಲ ಇಂಥ ಪಾರ್ಸಾಲಿಟಿ ಇರಲೇಬಾರ್ದು.
ಬ್ರೌನಿ.
ಅದು ಚಲೋ ಚಲೋ ಇಲ್ಲ ಅಂತ ಹೇಳ್ಬಿಟ್ಟು ಅವ್ನಿಗೆ ರೆಡ್ ತಿನ್ನಿಸ್ಬಿಟ್ಟು ಗೊತ್ತಾಯ್ತು ಗೊತ್ತಾಯ್ತು, ನಾವು
ಹಂಗಂತಲ್ಲ.
ಚಾಕ್ಲೇಟ್ ತಿನ್ನಿಸ್ತೀನಿ ತಗೊಳ್ಳಿ.
ಉಲ್ಟಾ ಮಾಡ್ತೀವಿ ಇವಾಗ.
ಅಣ್ಣ ನಮ್ಮೋನಾದರೂ ಅತ್ತಿಗೆ ನಮ್ಮೋಳ. Photo
Bhushan ಬಂದಿರ್ತಾನ ಅಸ್ಮಲ್ಲ.
photo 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 please.
Thank you. ಏ
ಪಾಪ sagar ಮುಖನೇ ಕವರ್ ಮಾಡ್ಬಿಟ್ರು.
ತಿನ್ನಿಸಿ ಬಿಡು ಗೆಳೆಯ, ತಿನ್ನಿಸಿ ತಿನ್ನಿಸಿ ಬಿಡು ಗೆಳೆಯ, ನೀ ನನಗೆ ಕೊಟ್ಟಿದ್ದು ರೆಡ್ ವೆಲ್ವೆಟು ಕೇಕಾ ಚಾಕ್ಲೇಟು ಕೇಕಾ?
ಹಾ, ಅವನೇ ಕಾಣ್ತಿಲ್ಲ, ಮಧ್ಯೆ ಕುತ್ಕೋ.
ಚಾಕ್ಲೇಟ್ ತಿನ್ನಿಸ್ತೀನಿ.
ನೀ ಹುಟ್ಟಿ ಬಂದ ಶುಭ ದಿನವೇ, ಅಮಾವಾಸ್ಯೆ ರಾತ್ರಿ ಬಂದಿತ್ತು.
Multi tasking.
ಹಾ, ಫೋಟೋ ಫೋಟೋ ಮಂಜು ಇತ್ತು ಅಪ್ಪಿ, ಫೋಟೋ ತೆಗಿ. ಟನ್ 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 ಫೋಟೋ ತೆಗಿ.
ಫೋಟೋ ತೆಗಿ.
ನಾನು ನೋಡ್ಕೊಂಡು ಸಾರಿ ಸಾರಿ.
ಅಣ್ಣ, ಅಲ್ಲೇ ಸೈಡಲ್ಲಿ ಕ್ಲಿಕ್ ಮಾಡಿ ಫೋಟೋನ.
ಗೊತ್ತೇ ಇರ್ಲಿಲ್ಲ ಅಪ್ಪಿ. ಸ್ಮೈಲ್.
ದಿವ್ಯಾ ಬೀಟ್ರೂಟ್ ಜ್ಯೂಸ್ ಹಚ್ಕೊಂಡ್ಬಿಟ್ಟಾಳ ಲಿಪ್ಸ್ಗೆಲ್ಲ.
ಏ ಅಷ್ಟ್ಯಾಕ್ ಸೀರಿಯಸ್ ಮಂಜು ಅಣ್ಣ ನಗು.
ಹೌದಾ?
ಹಾ.
Smile please.
Smile ಇಲ್ಲಿ ನೋಡಿ.
ಅಷ್ಟೇ ಅಷ್ಟೇ.
ಚೇಂಜ್ ಆಯ್ತಾ?
sagar.
ಅದೇ ಬೇಡಿ, ಕುತ್ಕೊಳ್ಳಿ.
ಹ್ಮ್
ಚಿನ್ನಿ.
ಹ್ಯಾಪಿ ಬರ್ತ್ಡೇ ಅಣ್ಣ.
Thank you thank you.
Birthday.
ಮುಗೀತಾ ಮಂಜುಣ್ಣ birthday?
Advance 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 birthday ಅಣ್ಣ.
anniversary.
ಏ ಫೋಟೋ ತೆಗೆದು ಎತ್ತಿಟ್ರಪ್ಪ, ಜಾಗ ಪೋಸ್ಟ್ ಮಾಡ್ಬಿಡೋಣ ಅಂತಲ್ಲ.
ಜಾತ್ರೆ.
ಆ ಟೈಮ್ಗೆ ಬಾ.
ಹೋಗಿ ಹಿಂಗೆ.
ಹ್ಮ್
ಈ ವಿಡಿಯೋ ಸ್ಟಾರ್ಟ್ ಆಯ್ತು. ಹ್ಞೂ ಆಯ್ತು, ತಿನ್ನಿಸ್ತೀನಿ ಸಾಕು.
ಏಯ್
ತಡಿಯೋ, ಸ್ವಲ್ಪ ತಡಿ ತಡಿಯೋ,
ಏ
ಸರಿ.
ನಾನು ತಿನ್ನಿಸ್ತೀನಿ ಇರು.
ನಂಗೆ ಬೇಡಿ ನಿಮ್ಗೆ.
ಚಾಕ್ಲೇಟ್ ಕಡ್ಡಿ ತಿನ್ಸು.
ಅಯ್ಯೋ ಇರು ಇರು ಇರು, ಸ್ವಲ್ಪ
ಹ್ಞೂ ನಮ್ಮ ಬೇಡ ಬೇಡಿ.
ಹ್ಞೂ, ಸ್ವಲ್ಪ ಸ್ವಲ್ಪ.
ಸ್ವಲ್ಪನೇ ತಿನ್ನಿಸ್ತೀನಿ.
ನಂಗೆ ಬೇಡಿ ಅಂದ್ರ.
Happy anniversary.
ಅಯ್ಯೋ, ಕಾಲೆಲ್ಲ ನೋತೈತೆ ನನ್ನ ಮನೆ.
ಎದ್ದೇಳ ಸಾಕಿನ.
ಹ್ಮ್
ಅಯ್ಯೋ ಸಾಕರಪ್ಪ
ಅದು ಪ್ಯಾಂಟ್ ಟೈಟ್ ಆಗೈತಲ್ಲ ಕಂಪ್ಯೂಟರ್ ಎಲ್ಲ.
ಹ್ಯಾಪಿ anniversary.
ಸಾಕರಣ್ಣ ಪ್ಯಾಂಟ್ ಸರಿ.
Thank you.
ನನ್ನ ಪ್ಯಾಂಟ್ ಲೂಸ್ ಆಗೈತಿ ಇನ್ನು.
ನಿಮಗೆ ಚಾಕ್ಲೇಟ್ ತಿನ್ನಿಸ್ಲಾ ಅಣ್ಣ?
ಸ್ವಲ್ಪ ಆಮೇಲೆ ತಿಂತೀನಿ ನಾನು.
ಅಲ್ಲ, ಅವ್ನು ಸ್ವಲ್ಪ ಅಂದ್ರೆ ಅರ್ಥ ಮಾಡ್ಕೋಬೇಕು ಪಾಪ, ಸ್ವಲ್ಪ ತಿನ್ಸ್ಬಾರ್ದು ಅವ್ನಿಗೆ.
ಹ್ಞೂ ಸಾಕು ಆಯ್ತು.
ಅವ್ನು ಒತ್ತಿ ಒತ್ತಿ ಹೇಳ್ತಾನೆ ಸ್ವಲ್ಪ ಅಂತ.
ಅದು ಬೇಡ ಮಚ್ಚ.
ಇವತ್ತು ಊಟಕ್ಕೆ chicken biryani, chicken gravy,
ಹಚ್ಚ ಹಂಗೆ. three two ಹಚ್ಚು, ಒನ್ ಅಲ್ಲ.
ಸ್ತ್ರೀ ಸ್ತ್ರೀ ನೋಡಿಲ್ಲ?
ಮೊಸರು ಪಜ್ಜಿ,
ನೋಡಿ, ಟೂ ಹಚ್ಚು.
ಸ್ತ್ರೀ ನೋಡಿಯಾ?
ಪನ್ನೀರ್ ಪಲಾವ್. ಇಲ್ಲಿ ಮೂರು ಜನ ವೆಜ್ ಇದ್ದಾರೆ, ನಾವು ಮೂರು ಜನ ನಾನ್ ವೆಜ್. ಸೊ ಅದಕ್ಕೆ
ನರಭಕ್ಷಕರು.
ಮುಂಜಾನೆ ನೋಡಿದೆ.
ಹ್ಮ್, ಚೆನ್ನಾಗಿದೆ.
thank you thank you thank you.
ಸಕ್ಕತ್ತಾಗಿದೆ. Paneer biryani is really good.
ಅವ್ರು ಪನ್ನೀರ್ ಪಲಾವ್ ಅಂತ.
So.
ನಿಂದು ಹಾಕ್ಲಾ?
ನಾವು ನಮ್ಮ ಫಸ್ಟ್ ಇಯರ್ ವೆಡ್ಡಿಂಗ್ anniversary ನ ಈ ರೀತಿ ತುಂಬ ಸಿಂಪಲಾಗಿ ಸೆಲೆಬ್ರೇಷನ್ ಮಾಡಿದ್ವಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ನನ್ನ ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮಾಡಿ. Thank you.